ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಚಿಕ್ಕ ವಿಡಿಯೋನ ಹಾಕಿದ್ದೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಒಂದು ಸ್ಯಾರಿಗೆ ಕುಚ್ಚು ಹಾಕಿದ್ದೆ, ಹಾಗೆ ಬ್ಲೌಸ್ ಕೂಡ ರೆಡಿ ಮಾಡಿದ್ದೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಪಾಲ್ ಕೂಡ ಹಾಕಿದ್ದೀನಿ ನೋಡಿ. ಸ್ಯಾರಿ ಚೆನ್ನಾಗಿದೆ, ಮೈಸೂರು ಸಿಲ್ಕ್ ಅಂತ, ಪ್ಯೂರ್ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಯಾರೋ ಕಸ್ಟಮರ್ ಹೀಗೆ ನನಗೆ ತಂದು ಸ್ಟಿಚ್ಚಿಗೆ ಅಂತ ಕೊಟ್ಟಿದ್ದರು. ಹಾಗಾಗಿ ಸ್ಯಾರಿದು ಫುಲ್ಲು ವಿಡಿಯೋ ಮಾಡಿ ಹಾಕೋಣ, ಒಂದು ಚಿಕ್ಕದಾಗಿದ್ರೂ ಪರವಾಗಿಲ್ಲ ಅಂತ ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎಲ್ಲ ನಾನು ವೀಡಿಯೋನ ಮಾಡ್ಕೊಳ್ಳಿಲ್ಲ. ಇವಾಗ ಯೂಟ್ಯೂಬಲ್ಲಿ ತುಂಬಾ ಆ ಥರ ವೀಡಿಯೋಗಳು ಹಾಕ್ತಾ ಇರ್ತಾರೆ, ಹಾಗಾಗಿ ಬೇಡ, ಯಾರಾದರೂ ಬೇಕು ಅಂದರೆ ಹಾಕೋಣ ಅಂತ ಹೇಳಿ ಈ ರೀತಿ ಮಾತ್ರ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ಇದು ನೋಡಿ ಕುಚ್ಚು ರೆಡಿಯಾಗಿದೆ. ಸ್ಯಾರಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನನ್ನ ಬ್ಲೌಸ್ಗಳು ಸ್ಯಾರಿ ಎಲ್ಲ ನಾನೇ ರೆಡಿ ಮಾಡ್ಕೊಳ್ಳೋದು. ಹಾಗಾಗಿ ಯಾರಾದರೂ ಕೆಲವರು ತಂದು ಕೊಟ್ಟರೆ ಇದನ್ನು ಈ ಥರ ರೆಡಿ ಮಾಡ್ಕೊಡ್ತೀನಿ. ಇದು ಬೇಬಿ ಕುಚ್ಚು ಅಂತಾರಲ್ಲ, ಅದು ಹಾಕಿದ್ದೀನಿ. ಹಾಗೆ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿ ಸ್ಟಿಚ್ ಆಗಿದೆ. ಅವರು ಸ್ವಲ್ಪ ಲಾಂಗ್ ಬ್ಲೌಸು ಹಾಗೆ ಡೀಪು ಹೇಳಿದರು, ಅದೇ ರೀತಿ ಮಾಡಿಕೊಟ್ಟಿದ್ದೀನಿ. ನೋಡಿ ವೈಟ್ ಕಲರ್ ಬ್ಲೌಸ್ ಬಂದಿದೆ ಇದಕ್ಕೆ, ತುಂಬಾ ಚೆನ್ನಾಗಿ ಬಂದಿದೆ. ತೋಳ್ಗೆಲ್ಲ ಡಿಸೈನು ಮೊದಲೇ ಇತ್ತು ಬ್ಲೌಸ್ ಪೀಸಲ್ಲೇ ಅದೇ. ಮತ್ತು ಪೈಪಿಂಗ್ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಪೈಪಿಂಗು ತುಂಬ ನೀಟಾಗಿ ಬಂದಿದೆ, ಗೋಲ್ಡನ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ಹಾಗೆ ಉಕ್ಸನ್ನು ಸ್ಟೀಲ್ ಉಕ್ಸಿಟ್ಟಿದ್ದೀನಿ. ಬೇರೆ ಥರದ ಉಕ್ಸಿಟ್ರೆ ಅದು ತುಕ್ಕು ಬರುತ್ತೆ ಅಂತ ಹೇಳಿಬಿಟ್ಟು ಸ್ಟೀಲ್ ಉಕ್ಸಿಟ್ಟಿದ್ದೀನಿ. ಬ್ಲೌಸು ಐರನ್ ಆಗಿಲ್ಲ, ಐರನ್ ಆದರೆ ನೆಕ್ಕು ಪರ್ಫೆಕ್ಟಾಗಿ ಕಾಣುತ್ತೆ. ಹಾಗೆ ನೋಡಿ ಡೋರಿನೂ ಸಹ ಅವರು 4 ಸ್ಟೆಪ್ಪಲ್ಲಿ ಮಾಡಿಕೊಡಿ ಅಂತ ಹೇಳಿದರು. ಅದೇ ರೀತಿ ನಾನು 4 ಸ್ಟೆಪ್ಪಲ್ಲೇ ರೆಡಿ ಮಾಡಿದ್ದೀನಿ. ನೆಕ್ಕು ರೌಂಡ್ ನೆಕ್ ಇದೆ, ಅದಕ್ಕೆಲ್ಲ ಪೈಪಿಂಗ್ ಕೊಟ್ಟಿದ್ದೀನಿ. ಫಿನಿಶಿಂಗು ತುಂಬಾ ಚೆನ್ನಾಗಿ ಬಂದಿದೆ. ನಾನೇನು ಟೈಲರಿಂಗ್ ಕ್ಲಾಸಲ್ಲೆಲ್ಲ ಹೋಗಿ ಕಲ್ತಿದ್ದಲ್ಲ, ನಾನು ಕೂಡ ಯೂಟ್ಯೂಬ್ ನೋಡಿ ಬಿಟ್ಟು ಟೈಲರಿಂಗ್ ಕಲ್ತಿದ್ದು. ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಲ್ಲ ಅಂತ ನನಗೇನೆ ಖುಷಿ ಆಯಿತು. ಎಲ್ಲ ನಾನು ಯೂಟ್ಯೂಬಿಂದನೇ ಕಲ್ತ್ಕೊಂಡಿದ್ದು. ಹಾಗಾಗಿ ನೀವು ಸಹ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಯೂಟ್ಯೂಬಿಂದ ನೋಡಿ ಕಲ್ತ್ಕೊಳ್ಳಿ. ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಯೂಟ್ಯೂಬಿಂದನೇ ಟ್ರೈ ಮಾಡಿದ್ರೆ ನಿಜವಾಗ್ಲೂ ಆಗುತ್ತೆ. ಮನಸ್ಸಿದ್ರೆ ಮಾರ್ಗ ಅಂತ ಹೇಳಿಬಿಟ್ಟು ನಮಗೆ ಇಂಟ್ರೆಸ್ಟ್ ಇದ್ದರೆ ಯಾವುದು ಬೇಕಾದ್ರೂ ಕಲಿಬೋದು. ಹಾಗಾಗಿ ಇದರಲ್ಲೇ ಕಲ್ತ್ಕೊಳ್ಳಿ, ನಿಮಗೂ ಸಹ ತುಂಬಾ ಈಸಿ ಆಗುತ್ತೆ, ನಾನು ಹೇಳೋದಷ್ಟೇ. ಮತ್ತು ಟೈಲರಿಂಗ್ ಕ್ಲಾಸಲ್ಲೆಲ್ಲ ಹೋದರೆ ತುಂಬ ದಿನ ಹೇಳ್ಕೊಡ್ತಾರೆ. ಇದರಲ್ಲಿ ದಿನಕ್ಕೆ ಒಂದೊಂದು ಡಿಸೈನ್ ಹೇಳ್ಕೊಡ್ತಾರೆ. ಒಂದು ಡಿಸೈನ್ನ ನಾವು 10 ಸರಿ, 100 ಸರಿ, ಎಷ್ಟು ಸರಿ ಬೇಕಾದರೂ ನೋಡ್ಬೋದು. ಅವರಿಗೂ ವೀಡಿಯೋ ನೋಡ್ದಂಗೆ ಆಗುತ್ತೆ, ನಮಗೂ ಒಂದು ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಮೊಬೈಲಲ್ಲೇ ಕಲ್ತಿದ್ದು. ಹಾಗೆ ನಾನು ಏನು ಮಾಡ್ತೀನಿ ಅಂದರೆ, ನನ್ನ ಬ್ಲೌಸ್ಗಳಿಗೆಲ್ಲವ ಟಿಪ್ಸ್ ಏನಪ್ಪ ಅಂದರೆ, ತುಕ್ಕು ಬರಬಾರ್ದು ಅಂದರೆ ಒಂದು ನೈಲ್ ಪಾಲಿಷನ್ನು ಹಚ್ಚಿ ಇಡ್ತೀನಿ. ಹಾಗಾಗಿ ನನ್ನ ಬ್ಲೌಸಿದ್ದು ಯಾವುದೇ ಉಕ್ಸ್ಗಳು ತುಕ್ಕು ಬರಲ್ಲ ನೈಲ್ ಪಾಲಿಷ್ ಹಚ್ಚೋದ್ರಿಂದ. ನೀವು ಯಾರಾದರೂ ಫಾಲೋ ಮಾಡೋದಾದರೆ ಮಾಡಿ, ನೈಲ್ ಪಾಲಿಷನ್ನು ಹಚ್ಚಿ ಸ್ವಲ್ಪ ಆರಿದ್ಮೇಲೆ ಬ್ಲೌಸ್ನ ತೆಗೆದಿಟ್ಕೊಳ್ಳಿ, ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಬ್ಲೌಸೆಲ್ಲ ಹಾಗೇ ನಾನು ಮಾಡಿ ಇಟ್ಕೊಳ್ಳೋದು. ನನಗೆ ತುಂಬ ನೀಟಾಗಿರಬೇಕು ಬ್ಲೌಸ್ಗಳು. ತುಂಬ ನನ್ನ ಮದುವೆಯಲ್ಲಿ ಹೊಲಿಸಿದಂತಹ ಬ್ಲೌಸ್ಗಳೆಲ್ಲ ನಾನು ಇಟ್ಕೊಂಡಿದ್ದೀನಿ. ಯಾವ ಬ್ಲೌಸು ಸಹ ತುಕ್ಕು ಬಂದಿಲ್ಲ, ನೀಟಾಗಿದೆ.
ಅದ್ರ ಜೊತೆಗೆ ಇನ್ನೆರಡು ಬ್ಲೌಸ್ ಸಹ ಸ್ಟಿಚ್ ಮಾಡಿದ್ದೆ ನೋಡಿ. ಇದು ಈ ರೀತಿ ಅದಕ್ಕೆ ಡಿಸೈನು ಮಾಡಿದ್ದೆ, ಅದನ್ನು ತಂದಿದ್ದೆ ನಾನು, ಅದನ್ನೇ ಡಿಸೈನ್ ಹಾಕಿರೋದು. ಇಟ್ಬಿಟ್ಟು ಎಲ್ಲ ಸ್ಟಿಚ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ತೋಳಿಗೆ ನರಿಗೆ ಕೊಡಬೇಕು ಅಂತ ಹೇಳಿಬಿಟ್ಟಿದ್ರು, ಹಾಗಾಗಿ ಅದಕ್ಕೂ ಸ್ವಲ್ಪ ಚಿಕ್ಕದಾಗಿ ನರಿಗೆನ ಕೊಟ್ಟಿದ್ದೀನಿ. ಸ್ಯಾರಿನೂ ತುಂಬ ಚೆನ್ನಾಗಿದೆ, ಅದರದ್ದು ಬ್ಲೌಸು ಸಹ ನೋಡಿ ತುಂಬ ಚೆನ್ನಾಗಾಯಿತು, ಪರ್ಫೆಕ್ಟಾಗಾಯಿತು. ಇದು ಒಂದು ಬ್ಲೌಸ್ ಆಯಿತು. ಮತ್ತು ಇನ್ನೊಂದು ಕಾಟನ್ ಬ್ಲೌಸು ಸ್ಟಿಚ್ ಮಾಡಿದೆ, ಅದಕ್ಕೆ ಡಿಸೈನ್ ಏನೂ ಇರಲಿಲ್ಲ. ಮತ್ತು ಅವರೇನು ಕಾಟನ್ ಇರೋದ್ರಿಂದ ಅದಕ್ಕೆ ಲೈನಿಂಗ್ ಸಹ ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನೇನು ಮಾಡಿದೆ, ಅದಕ್ಕೆ ಲೈನಿಂಗ್ ಸಹ ಕೊಡಲಿಲ್ಲ, ಹಾಗೇ ಸ್ಟಿಚ್ ಮಾಡಿದ್ದೀನಿ. ರೌಂಡ್ ನೆಕ್ಕಲ್ಲಿ ಚೆನ್ನಾಗಿ ಬಂದಿದೆ ಅದು ಕೂಡ, ಅದನ್ನು ತೋರಿಸ್ತೀನಿ ನೋಡಿ. ಟೋಟಲಿ ನಾನು 3 ಬ್ಲೌಸು ಸ್ಟಿಚ್ ಮಾಡಿದೆ. ಇನ್ನೂ ಸ್ವಲ್ಪ ಬ್ಲೌಸ್ ಇದೆ ಸ್ಟಿಚ್ ಮಾಡೋಕ್ಕೆ, ಮಾಡಿದಾಗ ವೀಡಿಯೋ ಹಾಕಬೇಕು ಅನಿಸಿದ್ರೆ ರಿಯಲಿ ಹಾಕ್ತೀನಿ ನೋಡಿ. ಅದೇ ರೀತಿ ಅಲ್ಲಿ ನಾನೇ 3 ಬಟನ್ ಮಾಡಿದೆ, ಕೆಳಗಡೆ 3, ಮೇಲ್ಗಡೆ 1, 4 ಬಟನ್ನ ಡಿಸೈನ್ಗೆ ಅಂತ ಇಟ್ಟಿದ್ದೀನಿ ಅಷ್ಟೇ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿದೆ, ಪರ್ಫೆಕ್ಟಾಗಿ ಕೂರ್ತು ಅಂತ ಹೇಳಿದ್ರು. ಇದೆಲ್ಲ ಇನ್ನು ಐರನ್ ಮಾಡಿ ಅವರಿಗೆ ಕಳಿಸ್ಕೊಡ್ಬೇಕು. ಸ್ವಲ್ಪ ಒಳಗಡೆ ಪಟ್ಟಿಗೆ ಬಟ್ಟೆ ಸಾಲ್ಟೇಜ್ ಆಯಿತು, ಅದಕ್ಕೆ ಬೇರೆ ಬಟ್ಟೆನ ಕೊಟ್ಬಿಟ್ಟು ಉಕ್ಸೆಲ್ಲ ಈ ಥರ ಇಟ್ಬಿಟ್ಟು ತುಂಬ ನೀಟಾಗಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದ್ದೀನಿ. ನನ್ನ ಸ್ಟಿಚ್ ಅವರಿಗೆಲ್ಲ ಇಷ್ಟ ಆಗುತ್ತೆ, ಹಾಗಾಗಿ ನನಗೆ ಸ್ವಲ್ಪ ಬ್ಲೌಸ್ಗಳು ಬರುತ್ತೆ. ಟೈಮ್ ಇದ್ದಾಗ ಸ್ಟಿಚ್ ಮಾಡಿಕೊಡ್ತೀನಿ. ಇವತ್ತು ಕೊಟ್ಟು ನಾಳೆ ಕೊಡಿ ಅಂತ ಹೇಳೋದು ಬ್ಲೌಸ್ನ ನಾನು ತೊಗೊಳ್ಳೋದಿಲ್ಲ. ನನಗೆ ಒಂದು ವಾರ ಟೈಮ್ ಕೊಟ್ಟರೆ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಕೂಡ ಸ್ವಲ್ಪ ಬ್ಯುಸಿ ಇರ್ತೀನಿ, ಹಾಗಾಗಿ ತಕ್ಷಣಕ್ಕೆ ನಾನು ಯಾರದೇ ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡಿ ಕೊಡೋದಿಲ್ಲ. ಹಾಗೆ ನಾನು ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಸಿಟಿಯಲ್ಲಿ ತೊಗೊಳೋದ್ಕಿಂತ ಸ್ವಲ್ಪ ರೈಟ್ನ ಕಮ್ಮಿ ತೊಗೊಳ್ತೀನಿ, ಹಾಗಾಗಿ ನನಗೆ ಬರುತ್ತೆ. ಕುಚ್ಚು ಹಾಕಿದ್ರೂ ಅಷ್ಟೇ ಕಮ್ಮಿ ರೇಟ್ ತೊಗೊಳ್ತೀನಿ, ಹಾಗಾಗಿ ನನಗೆ ಸ್ವಲ್ಪ ಸ್ಯಾರೀಸು ಬ್ಲೌಸು ಬರುತ್ತೆ. ಮತ್ತು ನನ್ನ ಬ್ಲೌಸ್ನ ನಾನೇ ಹೊಲ್ಕೊಳ್ಳೋದ್ರಿಂದ ಅದರದ್ದು ಎಲ್ಲ ಉಳಿಯುತ್ತೆ ಅನ್ನೋದು ನನಗೆ, ಅದಕ್ಕಾಗಿ ನಾನು ಬ್ಲೌಸು ಹೊಲಿಯೋದನ್ನು ಕಲ್ತ್ಕೊಂಡಿದ್ದು. ಹಾಗಾಗಿ ಇವಾಗ ನನ್ನ ಬ್ಲೌಸು ಸ್ಟಿಚಿಂಗು ಎಲ್ಲ ನೋಡಿಬಿಟ್ಟು ಕೆಲವರು ನನಗೆ ತಂದು ಕೊಡ್ತಾರೆ, ನಮಗೂ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿಬಿಟ್ಟು, ಹಾಗಾಗಿ ಸ್ಟಿಚ್ ಮಾಡ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇದೇ ರೀತಿಯ ಪುಟ್ಟ ಪುಟ್ಟ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಸಿಕ್ಕಿದ್ರೆ ಒಳ್ಳೆ ವೀಡಿಯೋನೇ ಮಾಡಿ ಹಾಕ್ತೀನಿ. ಇವಾಗ ಇಂಥದ್ದೊಂದು ವೀಡಿಯೋನ ಮಾಡಿ ಹಾಕಿದ್ದೀನಿ, ಹೇಗಿದೆ ಅಂತ ಹೇಳಿ, ಸ್ಯಾರಿ ಕಲರ್ ಹೇಗಿದೆ, ಬ್ಲೌಸ್ ಹೇಗಿದೆ ಅಂತ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ನನ್ನ ಮಗಳಿಗಂತೂ ತುಂಬಾ ಖುಷಿಯಾಯಿತು, ಅಮ್ಮ ತುಂಬ ಚೆನ್ನಾಗಿದೆ, ಪರ್ಫೆಕ್ಟಾಗಿದೆ ಅಂತ ಹೇಳ್ತಾ ಇದ್ಲು. ನಾನು ಈ ರೀತಿ ಒಂದೆರಡು ಸ್ಯಾರಿಗೆ ಕುಚ್ಚು ಹಾಕ್ಕೊಂಡಿದ್ದೀನಿ, ಮತ್ತು ಒಂದೆರಡು ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನು ಯಾವ ರೀತಿ ಸ್ಯಾರಿ ಬ್ಲೌಸನ್ನೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ ಯಾವಾಗಲಾದರೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನನ್ನ ವೀಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. Okay, take care, bye, thank you.